ಕುಚ್ಚಂಗಿ ಕೆರೆಯ ತ್ರಿಬಲ್ ಮರ್ಡರ್ ಕೇಸ್ ಈ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂಥ ಒಂದು ದುರ್ದೈವಕರವಾದಂಥ ಘಟನೆ. ಬಹುಶಃ ಪವಿತ್ರವಾದ ರಂಜಾನ್ ತಿಂಗಳಲ್ಲಿ ಈ ಒಂದು ಮೂರು ಕುಟುಂಬದ ಮೂರು ಕುಟುಂಬದ ಯುವಕರು ಭೀಕರವಾಗಿ ಕೊಲೆಯಾಗಿರೋದು ಇಡೀ ದಕ್ಷಿಣ ಕನ್ನಡವನ್ನೇ ಬೆಚ್ಚಿ ಬೀಳಿಸಿದೆ. ಈ ಕಾ ಈ ಕಾರ್ಯಾಚರಣೆ, ಈ ಒಂದು ಕೃತ್ಯ ಇದು ಇವತ್ತು ನಿನ್ನೆಯ ಕಾರ್ಯಾಚರಣೆ ಅಲ್ಲ. ಸುಮಾರು ಹದಿನೈದು ದಿನಗಳಿಂದ ಇದರಿಂದ ಒಂದು ಜಾಲವೇ ಇದರಿಂದ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಆ ಆ ಮೂರು ಜನರನ್ನು ಕಳ್ಕೊಂಡಂಥ ಕುಟುಂಬಗಳಿಗೆ ಸಾಂತ್ವನವನ್ನು ಹೇಳಲಿಕ್ಕೆ ಈಗ ಈಗ ತಾನೇ ಸ್ಪೀಕರ್ ಅವರು ಕೂಡ ಬಂದು ಭೇಟಿ ಮಾಡಿದ್ದಾರೆ. ಎಲ್ಲ ಗ್ರಾಮಸ್ಥರು, ನಮ್ಮ ಊರಿನವರು, ಜಾತಿ ಧರ್ಮ ಭೇದ ಎಲ್ಲ ಮರೆತು ಅವರಿಗೆ ಒಂದು ಅವರ ಹಿಂದೆ ಶಕ್ತಿಯಾಗಿ ನಿಂತು ನಿಂತಿರೋದು ಅತ್ಯಂತ ಸೂಕ್ಷ್ಮವಾದ ವಿಷಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಶನಿವಾರ ರಾತ್ರಿ ನಮಗೆ ಒಂದು ಪುತ್ತಾನವರ ಕಡೆಯಿಂದ ಒಂದು ಕರೆ ಬರುತ್ತೆ. ರಾತ್ರಿ ಒಂಬತ್ತುವರೆಗೆ ಅವರು ಕೋರಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ಗೆ ಅವರು ಹೋಗಿದ್ದಾರೆ, ಅಲ್ಲಿ ಈ ರೀತಿಯ ಒಂದು ಘಟನೆ ಆಗಿದೆ ಅಂತ ಹೇಳಿದಾಗ ರಾತ್ರಿಯಿಂದನೇ ನಾವು ಕೂಡ ಕಾರ್ಯಪ್ರವೃತ್ತರಾಗಿ ಅಲ್ಲಿಯ ನಮ್ಮ ಸ್ಥಳೀಯ ಸ್ಥಳೀಯ ನಾಯಕರು, ಅಲ್ಲಿ ನಜೀರ್ ಅಹಮದ್ ಅಂತ ಒಂದು ಪಂಚಾಯತ್ ಮೆಂಬರು, ನಮ್ಮ ಆತ್ಮೀಯರು ಕೂಡ, ಅವರನ್ನು ಕೂಡ ಅಲ್ಲಿಗೆ ಕಳಿಸಿ, ಅಲ್ಲಿ ಇರುವಂಥ ಇಕ್ಬಾಲ್ ಹುಸೇನ್ ಅನ್ನುವ್ರನ್ನ ಕಳಿಸಿ ಆ ಎಲ್ಲ ರೀತಿಯಲ್ಲಿ ಅವರಿಗೆ ಸಹಕಾರ ಮಾಡೋಕ್ಕೆ ನಾವು ನಮ್ಮ ಜೊತೆ ಸಂಪರ್ಕದಲ್ಲಿದ್ದರು. ಅಲ್ಲಿಂದ ಮಾನ್ಯ ಗೃಹ ಸಚಿವರಲ್ಲಿ ಕೂಡ ದೂರವಾಣಿಯಲ್ಲಿ ಮಾತಾಡಿ, ಮಾನ್ಯ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಹತ್ರ ದೂರವಾಣಿಯಲ್ಲಿ ಮಾತಾಡಿ, ಅತ್ಯಂತ ಶೀಘ್ರದಲ್ಲಿ ಈ ಒಂದು ಕಾರ್ಯಾಚರಣೆ ಆಗಬೇಕು, ಆರೋಪಿಗಳನ್ನ ತಪ್ಪಿತಸ್ಥರನ್ನ ಹಿಡಿದುಕೊಂಡು ಹಿಡಿಬೇಕು ಅಂತ ಹೇಳಿದಾಗ ಎಸ್ ಪಿ ಅವರಿಗೆ, I G ಅವರಿಗೆ, ರವಿಕಾಂತೇಗೌಡರು I G ಇದ್ದಾರೆ, ಅವ್ರಿಗೂ ಕೂಡ ಮಾತಾಡಿ ಇದನ್ನ ಶರವೇಗದಲ್ಲಿ ಪೊಲೀಸರು ಇವತ್ತು ಬಂಧನ ಮಾಡಿದ್ದಾರೆ. ಈ ಒಂದು ಜಾಲವನ್ನ ಭೇದಿಸಿದ್ದಾರೆ. ಎಲ್ಲ ಆರೋಪಿಗಳನ್ನ ಈಗ ಈಗ ಅರೆಸ್ಟ್ ಮಾಡಲಾಗಿದೆ. ನಾನು ಕೂಡ ನಿನ್ನೆ ತುಮಕೂರಿಗೆ ಬೆಳಿಗ್ಗೆ ಹೋದವನು ಸುಮಾರು ಅಲ್ಲೇ ಇದ್ದು ಆ ಘಟನಾ ಸ್ಥಳಕ್ಕೆ ಹೋಗಿದ್ದೇನೆ, ಆಸ್ಪತ್ರೆಗೆ ಹೋಗಿದ್ದೇನೆ, ಸ್ಟೇಷನ್ಗೆ ಹೋಗಿ ಅಲ್ಲಿ ಎಸ್ ಪಿ ಅವ್ರನ್ನ, ಅಡಿಷನಲ್ ಎಸ್ ಪಿ ಅವ್ರನ್ನ, ಸಾಯಂಕಾಲ ಮಾನ್ಯ ಗೃಹ ಸಚಿವರನ್ನು ಕೂಡ ಭೇಟಿಯಾಗಿ ಎಲ್ಲ ಮಾಹಿತಿಯನ್ನ ಪಡೆದುಕೊಂಡಿದ್ದೇನೆ. ಈಗ ಅಲ್ಲಿ ಆ ಆರೋಪಿಗಳು ಯಾರು, ಸ್ವಾಮಿ ಅಲಿಯಾಸ್ ರಾಜಗುರು ಅಂತ ಏನು ಕರೀತಾರೆ ಆ ಆರೋಪಿ ಮತ್ತು ಅವರ ಸಹಚರರು ಎಲ್ಲ ಚಿಗುರು ಮೀಸೆ ಹುಡುಗರನ್ನ ಹಿಡಿದು ಇಟ್ಕೊಂಡು ಈ ಕೃತ್ಯವನ್ನ ಮಾಡಿದ್ದಾರೆ. ಎಲ್ಲ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಇದೊಂದು ಅತ್ಯಂತ ಕ್ಲಿಷ್ಟಕರವಾದ ಕೇಸು. ಯಾಕಂತಂದ್ರೆ ಒಂದು ಕಾರ್ನಲ್ಲಿ ಮೂರು ಬಾಡಿಗಳನ್ನ ಇಟ್ಟು, ಎರಡು ಬಾಡಿಗಳನ್ನ ಹತ್ಯೆ ಮಾಡಿ ಆ ಡಿಕ್ಕಿಯಲ್ಲಿಟ್ಟು, ಒಂದು ಬಾಡಿಯನ್ನ ಮಧ್ಯದ ಭಾಗದಲ್ಲಿಟ್ಟು, ಕಾರಿಗೆ ಹತ್ತು ಲೀಟರ್ ಪೆಟ್ರೋಲ್ ಸುರಿದು ಅವ್ರನ್ನ ಭಸ್ಮ ಮಾಡಿರುವಂಥ ಹೇಯ ಕೃತ್ಯವನ್ನು ಅವ್ರು ಮಾಡಿದ್ದಾರೆ. ಆ ಜಾಗದಲ್ಲಿ ಇವತ್ತು ಬಹಳ ಬೇಡಿಕೆ ಇದೆ. ನಮ್ಮ ಕುಟುಂಬಸ್ಥರು ಈಗ ಈಗ ತಾನೇ ಹೇಳಿದ್ರು ನಮಗೆ ಅವರ ಅಂತಿಮ ಕೃತ್ಯ ಇದು ಮಾಡಲಿಕ್ಕೆ ನಮಗೆ ಬಾಡಿಯನ್ನು ಬೇಕು ಅಂತ. ಆದರೆ ಇವತ್ತು ಯಾವ ಬಾಡಿ ಯಾರ್ದು ಅಂತ ಐಡೆಂಟಿಫೈ ಮಾಡಲಿಕ್ಕೂ ಕೂಡ ಕಷ್ಟವಾದಂಥ ಪರಿಸ್ಥಿತಿ. ಯಾಕಂದ್ರೆ ನಮಗೆ ಫೋಟೋಗ್ರಾಫ್ ನೋಡಿರೋದ್ರಿಂದ ನಾನು ಹೇಳ್ತಾ ಇರೋದು ಕಷ್ಟವಾಗಿದೆ. ಆದ್ರಿಂದ ನಾವು ಒಂದು ಸ್ವಲ್ಪ ಅವ್ರ ಜೊತೆನೂ ಸಹಕಾರ ಮಾಡಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇದು ಕೇಸ್ ಆಗುತ್ತೆ, ಪ್ರಾಸಿಕ್ಯೂಷನ್ ಆದಾಗ ಆರೋಪಿಗೆ ಶಿಕ್ಷೆ ಆಗಬೇಕು, ಆರೋಪಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಅಂತ ನಾನು ಸರ್ಕಾರದಲ್ಲಿ ಕೂಡ ಆಗ್ರಹ ಮಾಡ್ತಿದ್ದೇನೆ. ನಮ್ಮ ಎಲ್ಲ ಸಹಕಾರ ಕೂಡ ಅದಕ್ಕೆ ಇರಬೇಕಾಗುತ್ತೆ. ಇವತ್ತು ಆದಷ್ಟು ಶೀಘ್ರದಲ್ಲಿ ಇದನ್ನ ಹೋಮ್ ಮಿನಿಸ್ಟರ್ ಅವರು ಅವ್ರದ್ದು ಅವ್ರದ್ದೇ ಕ್ಷೇತ್ರ ಆಗಿರೋದ್ರಿಂದ, ಅವ್ರದ್ದೇ ಕೊರಟಗೆರೆ ಕ್ಷೇತ್ರ ಆಗಿರೋದ್ರಿಂದ ಆದಷ್ಟು ಶೀಘ್ರವಾಗಿ ಎಫ್ ಎಸ್ ಎಲ್ ವರದಿ ಕೊಟ್ಟು ಅದನ್ನ ಇಲ್ಲಿಗೆ ಮುಟ್ಟಿಸ್ಬೇಕು ಅಂತ ಹೋಮ್ ಮಿನಿಸ್ಟರ್ ಕೂಡ ಆದೇಶವನ್ನ ಮಾಡಿದ್ದಾರೆ. ಇವತ್ತು ಖಾದರ್ ಸರ್ ಅವರು ಕೂಡ ಅದ್ರ ಬಗ್ಗೆ ಎಸ್ ಪಿ ಅವ್ರ ಜೊತೆ ಮಾತಾಡಿದ್ದಾರೆ. ಎಲ್ಲ ವ್ಯವಸ್ಥೆಗೆ ನಾವು ಕೂಡ ಸಹಕಾರ ಕೊಡ್ತೇವೆ ಅಂತ ಕುಟುಂಬಸ್ಥರು ಕೂಡ ಹೇಳಿದ್ದಾರೆ. ನಾನು ಈ ಘಟನೆ ನಡೆಯುವ ವಿಚಾರದಲ್ಲಿ ನಾನು ಒಬ್ಬ ವಕೀಲನಾಗಿ ಈ ರೀತಿಯ ಕೇಸ್ಗಳನ್ನ ನಾನು ನೋಡಿರೋದ್ರಿಂದ ನಮ್ಮ ಯುವ ಜನರಿಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ರೀತಿ ದುಡ್ಡನ್ನ ಡಬಲ್ ಮಾಡ್ತಾರೆ, ಈ ರೀತಿ ಬೇರೆ ಬೇರೆ ಜಾಲಗಳು ಈಗ ನಮ್ಮಲ್ಲಿ ಇದೆ. ವಿಶೇಷವಾಗಿ ದುಡ್ಡನ್ನ ಡಬಲಿಂಗ್ ಮಾಡೋ ಕೆಲಸ, ಕೋಟಾ ನೋಟ್ನ ಕೆಲಸ, ರೈಸ್ ಪುಲ್ಲಿಂಗ್ ಆರ್ ಪಿ ಅಂತ ಏನು ಕರಿತೀವಿ ಅದೊಂದು ಕೆಲಸ, ಎರಡು ತಲೆ ಹಾವು ತೋರಿಸಿ ಅದರಲ್ಲಿ ದುಡ್ಡು ಮಾಡುವಂಥ ಕೆಲಸ, ಆಮೇಲೆ ನಮ್ಮ ನಾಗಮಣಿ ಕೊಡಿಸ್ತೀನಿ ಅನ್ನೋ ಕೆಲಸ, ನಮ್ಮ ಆಂಬರ್ ಗ್ರಾಸ್ ಇವತ್ತು ಏನು ತಿಮಿಂಗಳದ ವಾಂತಿಯನ್ನ ಮಾರಿ ಅದರಲ್ಲಿ ದುಡ್ಡು ಬರುತ್ತೆ ಅನ್ನೋ ಕೆಲಸ. ದಯಮಾಡಿ ಎರಡು ಕೈ ಜೋಡಿಸಿ ನಮ್ಮ ಯುವಕರಲ್ಲಿ ಕೇಳ್ತಾ ಇದ್ದೇನೆ, ಇದು ಯಾವುದರ ಹಿಂದೆ ನೀವು ದಯಮಾಡಿ ಹೋಗಬೇಡಿ. ಯಾಕಂತಂದ್ರೆ ನಿಮ್ಮ ಕುಟುಂಬ ಇದೆ, ನಿಮ್ಮ ಹಿಂದೆ ಎಷ್ಟು ಜನ ನಿಮ್ಮ ಹಿಂದೆ ಇದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಈ ಕೆ ಕುಟುಂಬಗಳಿಗೆ ಆ ಮನೆಗಳಿಗೆ ಹೋದಾಗ ಅವರ ನೋವು ನಮ್ಗೆ ಅರ್ಥ ಆಗ್ತಾ ಇದೆ. ದಯಮಾಡಿ ಇದ್ರ ಹಿಂದೆ ಹೋಗಬೇಡಿ. ನೀವು ಯಾವುದಾದ್ರೂ ಒಂದು ವೃತ್ತಿ ಮಾಡಿ, ನಿಮ್ಮ ಕುಟುಂಬದವರು ನಿಮಗೆ ಸಾಥ್ ಕೊಡ್ತಾರೆ. ಇಲ್ಲಾಂದ್ರೆ ನಮ್ಮಂಥವ್ರು ಯಾರಾದ್ರೂ ಕೇಳಿ ನಿಮಗೆ ಕಷ್ಟ ಇದೆ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ಈ ರೀತಿಯ ಕೆಲಸಕ್ಕೆ ಯುವಕರು ಹೋಗಬೇಡಿ. ಕೆಲವು ಯುವಕರು ಇವತ್ತು ನಮ್ಮ ಬೆಳ್ತಂಗಡಿಯಲ್ಲೇ ಇವರು ಸಾಕಷ್ಟು ಜನರನ್ನ ಸಂಪರ್ಕ ಮಾಡಿದ್ದಾರೆ. ಈ ತಂಡದ ಈ ಜಾಲದವರು ಸಾಕಷ್ಟು ಯುವಕರನ್ನ ಸಂಪರ್ಕ ಮಾಡಿದ್ದಾರೆ, ಸಾಕಷ್ಟು ಹಣವನ್ನ ವಸೂಲಿ ಮಾಡಿದ್ದಾರೆ. ಅವರು ಏನು ಮಾಡ್ಲಿಕ್ಕಾಗದೆ ಕೆಲವು ಹಣವನ್ನ ಬಿಟ್ಟು ಇದರಿಂದ ಸುಮ್ಮನೆ ಹಿಂದೆ ಸರಿದಿದ್ದಾರೆ. ಆದ್ರೆ ಈ ಯುವಕರು ಆ ಹಣನ ವಾಪಸ್ ತಗೋಬೇಕು ಅಂತ ಹೋದಾಗ ಅವ್ರನ್ನ ಈ ರೀತಿ ಬರ್ಬರವಾಗಿ ಕೊಲೆ ಮಾಡುವಂತ ಕೃತ್ಯ ಆಗಿದೆ. ಇದರಿಂದ ಈ ನಾಗಮಣಿ ಆಗಿರ್ಬೋದು, ಈ ರೈಸ್ ಪುಲ್ಲಿಂಗು, ಈ ಎರಡು ತಲೆ ಹಾವು, ಈ ಡಬ್ಲಿಂಗ್ ಕೇಸು, ಕೋಟಾ ನೋಟು, ಈ ಆರೋಪಿಗಳು ಏನ್ ಮಾಡ್ತಾರೆ, ಈ ಈ ಕೇಸಲ್ಲೂ ಕೂಡ ಆರೋಪಿಗಳು ಏನ್ ಮಾಡಿದ್ದಾರೆ, ನಿಧಿ ಇದೆ ಅನ್ನುವ ಒಂದು ವಿಚಾರವನ್ನ ಇವರಿಗೆ ತಿಳಿಸಿದ್ದಾರೆ. ನಿಧಿ ಇದೆ, ಅದಕ್ಕೆ ದುಡ್ಡು ಖರ್ಚು ಮಾಡಿದ್ರೆ ಆ ನಿಧಿನ ತೆಗೆಸ್ಕೊಡ್ತೀನಿ ಅನ್ನೋ ವಿಚಾರವನ್ನ ಬಂದು ಹೇಳ್ತಾರೆ. ಆ ಆರೋಪಿಗಳು ಎಷ್ಟು ಹಿಪ್ನೋಟೈಸ್ ಮಾಡ್ತಾರೆ, ನಿಮ್ಮನ್ನ ಯಾವ ರೀತಿ ಅವರು ಮರಳು ಮಾಡ್ತಾರೆ ಅಂದ್ರೆ ನಿಮ್ಮ ಮನೆಗೂ ಕೂಡ ಬಂದು ಅವ್ರು ತಂಗ್ತಾರೆ. ಈಗ ಮಡಂತಿಯವ್ರನ್ನ ನಮ್ಮ ಮದ್ದಡ್ಕದ ಮನೆಗೆ ಕೂಡ ಬಂದು ಆ ಆರೋಪಿ ಅಲ್ಲಿ ತಂಗಿದ್ದಾನೆ. ಬಂದು ಅವ್ರೇನ್ ಮಾಡ್ತಾರೆ, ಒಂದು ಯಾವ್ದಾದ್ರೂ ಎರಡು ಚಿನ್ನದ ನಾಣ್ಯವನ್ನ ಅವ್ರಿಗೆ ತೋರಿಸ್ತಾರೆ. ಈ ಎರಡು ಚಿನ್ನದ ನಾಣ್ಯವನ್ನ ತೋರಿಸಿ ಹೇಳ್ತಾರೆ, ನಾನು ಈ ಈ ರೀತಿಯ ನಿಧಿಯಲ್ಲಿದೆ, ಆ ನಿಧಿಯ ಚಿನ್ನದ ನಾಣ್ಯ ಇದು, ಇದನ್ನ ಹೋಗಿ ಯಾವ್ದಾದ್ರು ಕಡೆ ಪರೀಕ್ಷೆ ಮಾಡಿ ಇಲ್ಲ ಮಾರಿ ನಿಮ್ಗೆ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ. ಅವರು ನಂಬಿ ಏನ್ ಮಾಡ್ತಾರೆ, ಇದನ್ನ ಹೋಗಿ ಎಲ್ಲಾದ್ರೂ ಹೋಗಿ ಮಾರ್ತಾರೆ. ಮಾರಿದಾಗ ದುಡ್ಡು ಕೂಡ ಬರುತ್ತೆ. ದುಡ್ಡು ಬಂದಾಗ ಅವರಿಗೆ ಒಂದು ಗ್ಯಾರಂಟಿ ಆಗುತ್ತೆ, ಈಗ ದುಡ್ಡು ಬಂದಿದೆ ಅಂತ. ಆಗ ಅವ್ರನ್ನ ಅವ್ರ ಜಾಗಕ್ಕೆ ಕರೆಸ್ತಾರೆ, ಇಷ್ಟು ದುಡ್ಡು ತಗೊಂಡ್ಬನ್ನಿ ಅಂತೇಳಿ ಅವರ ಜಾಗಕ್ಕೆ ಕರೆಸ್ತಾರೆ. ಜಾಗಕ್ಕೆ ಕರೆಸಿ ಅವ್ರ ಹತ್ರ ದುಡ್ಡನ್ನ ದೋಚಿ ಅವ್ರು ಓಡೋಗುವಂತ ಕೃತ್ಯ ಮಾಡ್ತಾರೆ. ಎಸ್ ಪಿ ಅವರು ಕೂಡ ಅದೇ ಹೇಳಿದ್ರು, ಸಾಮಾನ್ಯವಾಗಿ ಆಂಧ್ರ ಪ್ರದೇಶದವರು, ತಮಿಳುನಾಡವರು ಇದಕ್ಕೆ ಇದಕ್ಕೆ ಮೊರೆ ಹೋಗಿ ದುಡ್ಡೆಲ್ಲ ಕಳ್ಕೊಂಡು ಅವರು ಅವ್ರವ್ರ ಊರಿಗೆ ಹೋಗ್ತಾರೆ. ಆದ್ರೆ ಪ್ರಪ್ರಥಮವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯವರು ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದು ಅತ್ಯಂತ ದುರ್ದೈವಕರವಾದ ವಿಷಯ. ದಯಮಾಡಿ ನಮ್ಮ ಯುವಕರು ಇದರ ಹಿಂದೆ ಹೋಗಬೇಡಿ ಅಂತ ನಿಮ್ಮನ್ನ ಕೈ ಜೋಡಿಸಿ ನಾನು ಕೇಳಿಸ್ಕೊಳ್ ಕೇಳ್ಕೊಳ್ತಾ ಇದ್ದೇನೆ. ನೀವು ಮುಂದಿನ ದಿನಗಳಲ್ಲಿ ಇವತ್ತು ಆ ನಮ್ಮ ಏನು ಅವರ ಬಾಡಿ ಇದೆ ಅದನ್ನ ಬರೋದಕ್ಕೆ ನಮ್ಮ ಎಲ್ಲ ಪ್ರಯತ್ನ ಮೀರಿ ಅದಕ್ಕೆ ಕೆಲಸ ಮಾಡ್ತೇವೆ. ಎಲ್ಲರ ಸಹಕಾರವನ್ನು ನಾನು ಬೇಡ್ತಾ ಇದ್ದೇನೆ. ಅಧಿಕಾರಿಗಳಾಗಿರಲಿ, ನಮ್ಮ ಜನಪ್ರ ಪ್ರತಿನಿಧಿಗಳ ಎಲ್ಲರ ಸಹಕಾರದಿಂದ ಅದನ್ನ ತಂದು ಒಂದು ಅತ್ಯಂತ ಗೌರವಯುತವಾಗಿ ಅದನ್ನ ಮಾಡೋಣ. ಮುಂದಿನ ದಿನಗಳಲ್ಲಿ ಆ ಕಾನೂನು ಹೋರಾಟಕ್ಕೂ ನಾವು ನಿಮ್ಮೆಲ್ಲರ ಸಹಕಾರ ನಾ ಹೀಗೆ ಇರಲಿ ಅಂತ ಕೇಳ್ತಾ ನನ್ನ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ. ಈಗ ಇದು ಒಂದು ಬ- ಬಹಳ ಅತ್ಯಂತ ಸೂಕ್ಷ್ಮವಾದ ವಿಷಯ. ಎಲ್ಲರೂ ತಮ್ಮ ತಮ್ಮ ವೈಯಕ್ತಿಕ ಮನೆಯವರಿಗೆ ಇದೇನು ನೋವಾಗಿದೆ, ಯಾಕಂದರೆ ನಾನು ಕೂಡ ನನ್ನ ಕುಟುಂಬದಲ್ಲಿ ಒಬ್ಬರನ್ನ ಕಳ್ಕೊಂಡಂಥವನು. ನನಗೆ ಗೊತ್ತು ಆ ಕುಟುಂಬದವರು ಯಾವ ರೀತಿ ಇದರಲ್ಲಿ ನೋವನ್ನು ಅನುಭವಿಸ್ತಾ ಇರ್ತಾರೆ. ಅದು ಈ ವಯಸ್ಸಿನವರು ಮೂವತ್ತಾರು ನಲವತ್ತು ವರ್ಷದಲ್ಲಿ ಒಬ್ಬ ಮನೆಯ ಆಧಾರ ಸ್ತಂಭಗಳು ಕಳ್ಕೊಂಡಾಗ ಯಾವ ರೀತಿ ನೋವು ಅವರು ಅನುಭವಿಸ್ತಾರೆ ಅಂತ ನನಗೆ ವೈಯಕ್ತಿಕವಾಗಿ ಇದರ ಅರ್ಥ ಇದೆ, ಆ ನೋವಿದೆ. ಆದ್ದರಿಂದ ನಾನು ಇದರಲ್ಲಿ ನಮ್ಮ ಪಕ್ಷ, ನಾನು ಜನಪ್ರತಿನಿಧಿ, ನನಗೆ ವೋಟ್ ಕೊಟ್ಟಿದ್ದಾರೆ, ಇದು ಯಾವುದನ್ನು ಮ- ಮರೆತು ನಾವು ಆ ಮ- ಮನೆಗೆ ಒಂದು ಸಾಂತ್ವನ ಹೇಳೋದಕ್ಕೆ ನಾವು ಬಂದಿದ್ದೇವೆ. ಬ- ಬ- ಬೇರೆಯವರು ಬ- ಬಂದಿಲ್ಲ, ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗಲ್ಲ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.